ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಾರಾಯಣ ಪ್ರಕಾಶ್. ನಾನಿವತ್ತು ಇಲ್ಲಿ ನಮ್ಮ ಬಾಕ್ಸ್ ಆಫ್ ಬಂದಿದ್ದೀವಿ. ಲಾಸ್ಟ್ ನಾನು ಹೇಳಿದೆ ಎಲ್ರಿಗೂ, ಮಗು ಇಲ್ಲದೆ ಇರೋರಿಗೆ ಮಗು ಆಗಿದೆ ಅಂತ. ನಾವು ಅವ್ರ ಕಡೆಯಿಂದಲೇ ಕೇಳೋಣ, ಏನು ಪ್ರಾಡಕ್ಟ್ ತೊಗೊಂಡ್ರು, ಎಷ್ಟು ತಿಂಗಳಾಯಿತು ಅಂತ. ಮೇಡಮ್, ಫಸ್ಟ್ ನಿಮ್ಮ ಹೆಸರು ಹೇಳಿ ಮೇಡಮ್.
ಜ್ಯೋತಿಲಕ್ಷ್ಮಿ.
ಓಕೆ, ಇದು ಏರಿಯಾ ಹೆಸರು ಮೇಡಮ್?
ಜ್ಯೋತಿನಗರ್.
ಜ್ಯೋತಿ ನಗರ.
ಜ್ಯೋತಿನಗರ್.
ಓಕೆ, ಎಷ್ಟು ವರ್ಷದಿಂದ ಮಕ್ಕಳಾಗದೇ ಇರಲಿಲ್ಲ ಮೇಡಮ್ ನಿಮಗೆ?
8 ವರ್ಷ.
8 ವರ್ಷ. ಇವಾಗ ನಮ್ಮ ವಿ ಸ್ಟಾರ್ ಪ್ಲಸ್ ಕಡೆಯಿಂದ ಏನೇನು ಪ್ರಾಡಕ್ಟ್ ತೊಗೊಂಡ್ರಿ?
ಬೂಮ್ ಕಾಪು, ನೋನಿ, ಇಮ್ಯುನಿಟಿ, ಗೈನಾ ಕಾಪು, ನಾವು ಅಷ್ಟೇ ಥೈರಾಯ್ಡ್ ಕಾಪು.
ಕಾಫಿ. ಓಕೆ, ಎಷ್ಟು ತಿಂಗಳು ತೊಗೊಂಡ್ರಿ ಮೇಡಮ್?
ನಾವು 2 half month.
2.5 month ತಗೊಂಡ್ರಿ. ಅದಾದ ನಂತರ ಕನ್ಸೀವ್ ಆದ್ರಿ. ಒಂದು ಮುದ್ದು ಮುದ್ದಾಗಿ ಒಂದು ಗಂಡು ಮಗ ಆಗಿದೆ ಅವ್ರಿಗೆ. ನಮ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಇವಾಗ ಏನ್ ಹೇಳ್ತಾ ಇದ್ದಾರೆ ಮೇಡಮ್ ನಮ್ಮ ಒಂದು ಕಂಪನಿಗೆ?
ಚೆನ್ನಾಗಿ ಪ್ರಾಡಕ್ಟು.
ಓಕೆ.
Thanks.
ಇಲ್ಲಿ ಹೇಳಿ thanks ಅಂತ.
Thank you.
Thank you. ನಮ್ಮ ಡಾಕ್ಟರ್ ಅಫ್ಸರ್ ಅಹಮದ್ ಹಿಂದೂಸ್ತಾನಿ ಸರ್ಗೆ ತುಂಬಾ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
So ತುಂಬಾ ಖುಷಿ ಆಗ್ತಾ ಇದೆ. ವಂಡರ್ಫುಲ್ ರಿಸಲ್ಟ್ ಬಂದಿದೆ ಗೈನಾಕೋಪಿಂದ. ಸೊ ಕನ್ಸೀವ್ ಆಗಿದ್ದೀನಿ. So I am very much happy. Thank you so much ಗೈನಾಕೋಪಿಗೆ and V star ಪ್ಲಸ್ಗೆ. So ಸಖತ್ ಖುಷಿ ಆಗ್ತಾ ಇದೆ ನನಗಂತೂ. ಸೊ ಈ ಒಂದು ರಿಸಲ್ಟ್ ಶೇರ್ ಮಾಡ್ತಾ ಇರೋದು ಏನಕ್ಕೆ ಅಂದರೆ, ಬೇರೆಯವರು ಕೂಡ ನಂಬಿಕೆಯಿಂದ ಬರ್ಬೋದು. 100% ರಿಸಲ್ಟ್ ಇದೆ. ಇದಕ್ಕೆ ನಾನೇ ಸಾಕ್ಷಿ. ನೋಡ್ತಾ ಇದ್ದೀರಾ. So thank you so much, V Star.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತೇಜಸ್ವಿನಿ ಅಂತ ಅಂದ್ಬಿಟ್ಟು. ನಮ್ಮ ಊರು ಬಂದು ಮಂಡ್ಯದ ಹತ್ರ ಕೆರಗೋಡು. ಕೆರಗೋಡಿಂದ ಚನ್ನಪಟ್ಟಣದ ಹತ್ರ ದೇವ್ರ ಹೊಸಳ್ಳಿಗೆ ಮದುವೆ ಆಗೈತೆ. ಗಿರೀಶ್ ಅನ್ನೋರಿಗೆ ಮದುವೆ ಆಗೈತೆ. ಮದುವೆಯಾಗಿ ತುಂಬ ವರ್ಷ ಆಯಿತು, ಮಕ್ಕಳಿರಲಿಲ್ಲ. ಆಸ್ಪತ್ರೆಗೂ ಎಲ್ಲ ತೋರಿಸಿದ್ವಿ, ಆದರೂ ಸಹ ಆಗಿರಲಿಲ್ಲ. ಆಮೇಲೆ ವಿ ಸ್ಟಾರ್ ಪ್ಲಸ್ಸು ಪರಿಚಯ ಆಯಿತು ನಮಗೆ. ಸಾಗರ್ ಪರಿಚಯ ಆದರು. ಆಮೇಲೆ ನಮಗೆ ಪ್ರಾಡಕ್ಟ್ ಕೊಟ್ಟರು. ಅದನ್ನು ಯೂಸ್ ಮಾಡಿದ ನಂತರ ನಮಗೆ ಕನ್ಸೀವ್ ಆಯಿತು. ಕನ್ಸೀವ್ ಆದಮೇಲೆ ಗಂಡು ಮಗು ಜನನ ಆಯಿತು. ಅದೇ ಈ ಮಗು. ನಮಗೆ ವಿ ಸ್ಟಾರ್ ಪ್ಲಸ್ಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ತುಂಬ ತುಂಬ ಖುಷಿ ಐತೆ ನಮಗೆ. ಎಕ್ಸ್ಪೆಷಲಿ MD ಸರ್ಗೆ ಖುಷಿ thanks ಹೇಳೋಕೆ ಇಷ್ಟಪಡ್ತೀನಿ. Thank you, thank you so much, sir.
ಇಲ್ಲಿ ಮನೆ ಹಾಯ್, ಡ್ಯಾನ್ಸ್ ಆಡು ಇವಾಗ, ಡ್ಯಾನ್ಸ್ ಆಡು. ನೋಡಿ ಫ್ರೆಂಡ್ಸ್, ನನಗಂತೂ ಎಷ್ಟು ಖುಷಿ ಆಗ್ತೈತೆ. ಈ ಒಂದು ಪಾಪು ಇಷ್ಟು ಡ್ಯಾನ್ಸ್ ಆಡ್ತೈತೆ ಅಂದರೆ ಎಷ್ಟು ಎನರ್ಜಿ ಇರ್ಬೋದು ಇದರಲ್ಲಿ. ಚಿನ್ನು, ಇಲ್ಲಿ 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 ಮನೆ, ಎಷ್ಟು ಎನರ್ಜಿ ಇರ್ಬೋದು. ಮತ್ತು ನಮ್ಮ ಒಂದು ಏನೊಂದು ಕಂಪ್ನಿ ಪ್ರಾಡಕ್ಟು ಯಾವ ಥರ ರಿಸಲ್ಟ್ ಇದೆ ಅಂದರೆ ಯಾವ ಥರ ಇರ್ಬೋದು. ಈ ಒಂದು ಪ್ರಾಡಕ್ಟಲ್ಲಿ ದಮ್ಮಿದೆ ಅಂತಂದರೆ ಈ ಒಂದು ಪಾಪು. ಚಿನ್ನು, ಇಲ್ಲಮ್ಮ, ಇಲ್ಲಿ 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 ನೋಡಿ. ನಮ್ಮ ಒಂದು ಪ್ರಾಡಕ್ಟ್ನ ಕೊಟ್ಟು ಏನು ಗೈನಕಾಪು ಪ್ರಾಡಕ್ಟು ಯೂಸ್ ಮಾಡಿ ಮತ್ತು ಬೂಮ್ ಕಾಪು ಯೂಸ್ ಮಾಡಿಸಿ ಈ ಪಾಪು ಆಗಿರೋದು. ಇವರಿಗೆ ಸಾಮಾನ್ಯ 23 ವರ್ಷದಿಂದ ಪಾಪು ಇರಲಿಲ್ಲ. ಮತ್ತು ನಮ್ಮ ಒಂದು ಪ್ರಾಡಕ್ಟ್ನ ಕೊಟ್ಟು ಈ ಪಾಪು ಆಗಿದೆ. ಇವಾಗ 1 ಇಯರ್ ಆಗಿದೆ. ತುಂಬ ಆ್ಯಕ್ಟಿವ್ ಆಗಿದೆ. ನಮ್ಮ ಪ್ರಾಡಕ್ಟು ಯಾವ ರೀತಿ ಪವರ್ಫುಲ್ಲಾಗಿ ಪ್ರಾಡಕ್ಟು ಇದೆ, ಅದೇ ಥರ ಪವರ್ಫುಲ್ ಪಾಪು ಅಂತಲೇ ಹೇಳ್ಬೋದು. ಅಷ್ಟು ಎನರ್ಜಿಸ್ಟಿಕ್ಕಾಗಿ ಒಂದು ಡ್ಯಾನ್ಸ್ ಆಡುತ್ತೆ, ಅಷ್ಟು ಆಕ್ಟಿವ್ ಆಗಿದೆ. ತುಂಬಾ ತುಂಬಾ ಖುಷಿ ಆಗ್ತಿದೆ ಈ ಪಾಪು ನೋಡೋಕ್ಕೆ. Thank you, thank you so much.
ಇವಾಗ ಹೇಳಿ. ಇವ್ರು ಇಳಯರಾಜ ಅಂತ ಇವ್ರ ಹೆಸರು. ಇವ್ರು ಆ್ಯಕ್ಚುಲಿ ನಮ್ಗೆ ಗೊತ್ತಿರೋರು, ಅವಾಗಿಂದ ತುಂಬ ವರ್ಷದ ಗೊತ್ತಿರೋರು. ಇವರಿಗೆ ಮಕ್ಕಳಾಗ್ಲಿಲ್ಲ, 8 ವರ್ಷದಿಂದ ಮಕ್ಕಳಾಗ್ತಾ ಇಲ್ಲ. ಒಂದ್ಸತಿ ಅವ್ರಿಗೆ ಮುಂಚೆನೇ ಹೇಳಿದೀವಿ, ಬಟ್ ಅವ್ರು ಸ್ವಲ್ಪ ನಿಗ್ಲೆಕ್ಟ್ ಮಾಡ್ತಾರೆ. ಆಮೇಲೆ ಹೋಗಿ ನಾನು ನಮ್ಮ ಹಸ್ಬೆಂಡ್ ಹೋಗಿ ಮಾತಾಡಿ, ಅವ್ರ ಅಕ್ಕ ಅವ್ರ ಅಮ್ಮ ಎಲ್ಲ ಕೂರಿಸಿ ಮಾತಾಡಿದ್ದು. ಅವ್ರ ವೈಫಿಗೆ ಥೈರಾಯ್ಡ್ ಇತ್ತು, ಥೈರಾಯ್ಡಿಂದ ಅವ್ರಿಗೆ ಮಕ್ಕಳಾಗ್ತಾ ಇರಲಿಲ್ಲ. ಅವಾಗ ಅವ್ರು ಹೋಗಿ ಇಬ್ರಿಗೂ ಒಂದು ಅಡ್ವೈಸ್, ನಮ್ಮ ಕಮಲ್ ನಾಯ್ಕ್ ಸರು ಪ್ಲಸ್ ನಮ್ಮ ಸರಸ್ವತಿ ಮೇಡಮ್, ತೃಪ್ತ ಮೇಡಮ್, ಇವ್ರ ಕಡೆಯಿಂದ ಅವ್ರಿಗೆ ಒಂದು ಒಳ್ಳೆ ಇದು ಏನು ಹೇಳೋದು, ಒಂದು ಕೌನ್ಸ್ಲಿಂಗ್ ಕೊಟ್ಟು ಪ್ರಾಡಕ್ಟ್ ಕೊಟ್ಟಿವಿ. ಯಾವುದಂದ್ರೆ ಅವ್ರ ವೈಫಿಗೆ ಇಮ್ಯುನಿಟಿ, ನೋನಿ, ಥೈರೋಕಾಫು, ಬೂಮ್ ಕಾಫ್, ಗೈನ. ಅದೇ ಥರ ಇವ್ರಿಗೂ ಬೂಮು, ಇಮ್ಯುನಿಟಿ, ನೋನಿ ಮೂರೂ ಕೊಟ್ಟಿದ್ವಿ. ಜಸ್ಟು ಎಷ್ಟು ತಿಂಗಳಾದರೆ, ಎಷ್ಟು ತಿಂಗಳು ತೊಗೊಂಡಿದ್ದೀರಾ ಸರ್?
2.5 ತಿಂಗಳು.
2.5 ತಿಂಗಳು ಅಷ್ಟೇ.
2.5 ತಿಂಗಳು, very good.
First of all ಇನ್ನೊಂದು ಹೇಳಬೇಕಾದ್ರೆ, ಒಂದೇ ತಿಂಗಳಲ್ಲಿ ಫಸ್ಟ್ ಆಫ್ ಆಲ್ ಅವ್ರು ಚೆಕ್ ಮಾಡಬೇಕಾದ್ರೆ 100 ಇತ್ತು ಅವ್ರಿಗೆ ಥೈರಾಯ್ಡು.
8.
ನೆಕ್ಸ್ಟ್ ಒನ್ ಮಂತಲ್ಲಿ ಅವ್ರಿಗೆ 4 ಪಾಯಿಂಟ್ ಆಯಿತು. ಆಮೇಲೆ ನೆಕ್ಸ್ಟ್ ಒನ್ ಮಂತಲ್ಲಿ, 1.5 ಮಂತಲ್ಲಿ ಫೋನ್ ಮಾಡ್ತಾ ಇದ್ದಾರೆ, ಈ ಥರ ಕನ್ಸೀವ್ ಆಗಿದ್ದೀನಿ ಅಂತ. ಯಾವ ಥರ ಖುಷಿ ಆಯ್ತಂದ್ರೆ ನನಗೆ ಆ್ಯಕ್ಚುಲಿ ಅವತ್ತು ನನಗೆ ಮೈ ಹುಷಾರಿಲ್ಲ, ಮಲ್ಕೊಂಡಿದ್ದೆ. ಅವ್ರು ಹೇಳಿದ್ದೆ ಸಾಕು, ನನಗೆ ಎಲ್ಲಿ ಹೋಯ್ತಂತ ಗೊತ್ತಿಲ್ಲ ಫೀವರು. ಅಷ್ಟೊಂದು ಖುಷಿ ಆಯಿತು. ಜಸ್ಟ್ 2.5 ತಿಂಗಳು, 8 ವರ್ಷದಿಂದ ಮಕ್ಕಳಾಗದೆ ಇರೋರಿಗೆ ಜಸ್ಟ್ 2.5 ಮಂತ್ ತೊಗೊಂಡು ಅವ್ರ ಮಕ್ಕಳಾಗಿದೆ ಅಂದ ತಕ್ಷಣ ಫುಲ್ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ಹೇಳ್ಬೇಕಾದ್ರೆ ಯಾರೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರು ಅವ್ರಿಗೆಲ್ರಿಗೂ thanks, ಅವ್ರ ಕಡೆಯಿಂದ ನನ್ನ ಕಡೆಯಿಂದ. ಅದೇ ಥರ ನಮ್ಮ MD ಸರ್ಗೆ ಗ್ರೇಟ್ ಗ್ರೇಟ್, ಅವ್ರಿಗೂ ತುಂಬ thanks ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಖುಷಿ ಆಗ್ತಾ ಇದೆ ಸರ್, ಖುಷಿಯಲ್ಲಿ ತೇಲೋಗ್ತಾ ಇದೀವಿ ನಾವೆಲ್ಲ.
ಹಾ ಹಾ, ನಾವು 2 ವರ್ಷದಿಂದ ಪಾಪ ಪ್ರೆಗ್ನೆಂಟ್.
ಗ್ರೇಟ್. ಹೌದು ಸರ್, ಎಂತ ಖುಷಿ ಗೊತ್ತಾ ಸರ್ ನಮ್ಗೆಲ್ಲ ಇದು, ನಮ್ಗೆಲ್ಲ ಹಬ್ಬ ಸರ್ ಇದು.
ಹಾ, ಅದು ನಾವು ನಾವು
ಹೌದು ಸರ್, ನಮ್ಗೆಲ್ಲ ಹಬ್ಬ ಇದು.
ಸರ್ ಅವರು ಹಂಗೇನೆ ನಿಮ್ಗೂ thanks ಹೇಳ್ಬಿಟ್ಟು MD sir ಹತ್ರನೂ ಮಾತಾಡ್ಬೇಕು ಅಂತವ್ರೆ ಸರ್. ಅವ್ರಿಗೊಂದು thanks ಹೇಳೋಣ ಅಂತವ್ರೆ.
ಹೌದಾ?
ಏನಾದ್ರು ಚಾನ್ಸ್ ಇದ್ರೆ ಬರೀ ಒಂದು 10 ಸೆಕೆಂಡ್ಸ್ ಅಷ್ಟೇ ಸರ್.
ಹಾ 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 ಹಾ
ಚಾನ್ಸ್ ಇದ್ರೆ ಅವ್ರಿಗೆ ಇಂಥ ವಿಚಾರ ಮುಟ್ಟಿಸಿದ್ರೆ ಅವ್ರಿಗೂ ಒಂದು ಖುಷಿ ಅಲ್ವಾ sir?
Let me try one second.
ಹಾಂ, Okay sir, okay
Keerthi sir,
sir.
ಅದೃಷ್ಟ ಚೆನ್ನಾಗಿತ್ತು, MD sir ಸಿಕ್ಕಿದ್ರಿಲ್ಲ ಹಿಂಗೆ. MD sir, good evening sir.
Sir good evening sir, good evening sir.
ಹಾ, happy.
Sir ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಸರ್.
Sir parent ಅವರು, ಪೇರೆಂಟ್ ಮಾತಾಡ್ತಿರೋದು ಸರ್. ಈಗ ಪಾಪ ಹೋಯ್ತಲ್ಲ ಸರ್, ಆ ಪೇರೆಂಟ್ಸ್ ಮಾತಾಡ್ತಾರೆ ಸರ್.
ಹಾ ಹಾ
ಸರ್ ಮಾತಾಡಿ, ನಮ್ಮ MD sir ಬಂದ್ರು ನೋಡಿ.
ಸರ್ ನಮ್ಗೆ 2 ವರ್ಷದಿಂದ ಪಾಪುನೇ ಇದಿರ್ಲಿಲ್ಲ ಸರ್, ಪ್ರೆಗ್ನೆನ್ಸಿನೇ ಆಯ್ತಾ ಇರ್ಲಿಲ್ಲ.
ಹಾ.
ನಿಮ್ದು ಗೈನೋಪ್ರೋಕ್ ತಗೊಂಡಾದ್ಮೇಲೆ ನಮ್ದು ಪ್ರೆಗ್ನೆನ್ಸಿ ಆಯ್ತು. ಇವತ್ತು ಪಾಪು ಡೆಲಿವರಿ ಆಯ್ತು ಸರ್, ಗಂಡ್ ಮಗು, ಗಂಡ್ ಮಗು.
ಏನ್ ಲಕ್ಕಿಯಪ್ಪ.
Oh, great news, all the best. ಒಳ್ಳೇದಾಗ್ಲಿ, ನಿಮ್ ಮಗು ಒಳ್ಳೆ ಹೆಸರು ಮಾಡ್ಲಿ. ಆ ಮಗುವಿಂದ ನಿಮ್ಗೆ ಐಶ್ವರ್ಯ ಲಕ್ಷ್ಮಿ ಸಕಲ ಐಶ್ವರ್ಯದ ಭಂಡಾರದ ಕೀಕೈನೆ ಇವತ್ತು ನಿಮ್ ದೇವರು ನಿಮ್ ಕೈಯಲ್ಲಿ ಲಕ್ಷ್ಮಿ ಕಾಣಿಸಿದೆ.
ಹಾ, thank you sir. ಹಾ ಹಾ,
ಇದರಿಂದ ನಿಮ್ಗೆ ಒಳಿತಾಗಲಿ, ಶುಭವಾಗಲಿ, ನಿಮ್ಮ ಬಾಳು ಬಂಗಾರವಾಗಲಿ, ಚಿನ್ನದ ತಟ್ಟೆಯಲ್ಲಿ ಊಟ ಮಾಡುವಂತ ಯೋಗ ಆ ಭಗವಂತ ಕರುಣಿಸ್ಲಿ ಅಂತ ಹಾರೈಸ್ತೀನಿ. ಒಳ್ಳೇದಾಗ್ಲಿ sir. Thank you so much ನಂಗೆ ಈ ವಿಷಯ ತಿಳಿಸಿದ್ದಕ್ಕೆ.
thank you sir.